ಈ ಒಂದು ಹಿರೇಕೊಡಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿರುವಂಥ ಕೊಡುಗೆ ಏನು?
ಪ್ರತಿ ಊರಿನಲ್ಲಿ 50,000 ಲೀಟ್ರು ಟ್ಯಾಂಕನ್ನು ಮಾಡಿ ಪ್ರತಿ ಮನೆ ಮನೆಗೆ ನೀರು ಕೊಡುವಂಥ ವ್ಯವಸ್ಥೆನ ನಾವು ಈ ಹಿಂದೆನೇ ಮಾಡಿದ್ವಿ.
ಒತ್ತುವರಿ ತೆರವಿನ ವಿಚಾರದಲ್ಲಿ ಮಲೆನಾಡಿನ ರೈತರಿಗೆ ಯಾವ ಪ್ರಮಾಣದಲ್ಲಿ ತೊಂದರೆ ಆಗ್ತಾ ಇದೆ?
ಅವರ ಒತ್ತುವರಿಯನ್ನು ತೆರವು ಮಾಡಬೇಕಂತ ಹೇಳೋದು ಸರ್ಕಾರ ಏನು ಹೇಳ್ತಿದೆ, ಇದು ಅವೈಜ್ಞಾನಿಕವಾದಂಥ ತೀರ್ಮಾನ.
ಮುಂದಿನ ದಿನಗಳಲ್ಲಿ ಈ ಒಂದು ಒತ್ತುವರಿ ತೆರವಿನ ವಿಚಾರದ ವಿರುದ್ಧವಾಗಿ ನಿಮ್ಮ ಪ್ರತಿಭಟನೆಗಳು, ಹೋರಾಟಗಳು ಯಾವ ರೀತಿಯಾಗಿ ನಡೆಯುತ್ತೆ?
ನಮಗೆ ಆಶ್ವಾಸನೆ ಬೇಕಾಗಿಲ್ಲ. ಏನು ಲಿಖಿತವಾಗಿ ಅವರು ಸರ್ಕಾರದಿಂದ ಒತ್ತುವರಿ ಖುಲ್ಲಾ ಮಾಡೋದಿಲ್ಲ ಅಂತೇಳಿ ತರ್ತಾರ, ಆಗ ನಮಗೆ ರೈತರಿಗೆ ಇಲ್ಲಿ ಒಂದಷ್ಟು ಅನುಕೂಲ ಆಗ್ತದೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕೊಪ್ಪ ತಾಲೂಕು ಬಿಜೆಪಿ ಯುವ ಮೋರ್ಚಾದ ಮಾಜಿ ಅಧ್ಯಕ್ಷರು, ಹಾಗೆ ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಇನ್ನು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹಿರೇಕೊಡಿಗೆ ಇದರ ನಿರ್ದೇಶಕರು, ಹಾಗೆ ಏನು ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಅರುಣ್ ಶಿವುಪುರ ನಮ್ಮ ಜೊತೆ ಇದ್ದಾರೆ. ಅರುಣ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಚೆನ್ನಾಗಿ.
ಅರುಣ್ ಅವರೇ, ಕೆಲವು ತಿಂಗಳ ಹಿಂದಷ್ಟೇ, ಏನು 2.5-3 ತಿಂಗಳ ಹಿಂದಷ್ಟೇ ಏನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳ ಆಯ್ಕೆಯಾಗಿ ಪ್ರಸ್ತುತ ಪ್ರಧಾನ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸ್ತಿರುವಂಥದ್ದು ಹೇಗಿದೆ? ಪ್ರಧಾನ ಕಾರ್ಯದರ್ಶಿಗಳಾಗಿ ನಿಮ್ಮ ಒಂದು ಸೇವೆ ಪಕ್ಷಕ್ಕೆ ಯಾವ ರೀತಿಯಾಗಿದೆ?
ತುಂಬ ಖುಷಿ ಆಗ್ತಿದೆ. ನಾನು ಈ ಹಿಂದೆ ಪಕ್ಷದ ಎಲ್ಲ ಒಂದಷ್ಟು ಜವಾಬ್ದಾರಿಗಳನ್ನ ನಿಭಾಯಿಸಿದ್ದೀನಿ. ನಮ್ಮ ಪಕ್ಷದ ಹಿರಿಯ ನಾಯಕರುಗಳು, ನಾನು ಹಿಂದೆ ಮಾಡಿದಂಥ ಎಲ್ಲ ಯುವ ಮೋರ್ಚಾ ಅಧ್ಯಕ್ಷ ಆಗಿ, ತಾಲೂಕು ಕಾರ್ಯದರ್ಶಿಯಾಗಿ ಪಕ್ಷದ ಈ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಿದ್ದು ನೋಡಿ ಈ ಸಲ ನನಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರು ಕೊಟ್ಟಂಥ ಜವಾಬ್ದಾರಿನ ನಾನು ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದೀನಿ. ಹಾಗೆಯೇ ಪಕ್ಷದಲ್ಲೂ ತುಂಬ ಖುಷಿ ಆಗ್ತಿದೆ. ನಾನೀಗ ನಮ್ಮ ಹಿರಿಯ ನಾಯಕರು ಜೀವರಾಜಣ್ಣ, ನಮ್ಮ ನಾಯಕರಾದ ಜೀವರಾಜ್ ಅವರು, ಹಾಗೆಯೇ ಗಣೇಶ್ ರಾಯರು, ರಾಮಸ್ವಾಮಿ ಅವರು ಶೆಟ್ಟಿಗದ್ದೆ, ಅದ್ದಡ ಸತೀಶ್ ಅವರು, ನಮ್ಮ ಮಂಡಲ ಅಧ್ಯಕ್ಷರು, ಇವರ ಜೊತೆಗೆ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಇವರೆಲ್ಲರ ಸಹಕಾರ ಇದೆ. ನಾವು ಕೂಡ ಅವ್ರ ಜೊತೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ಪಕ್ಷವನ್ನು ನಡೆಸ್ಕೊಂಡು ಹೋಗ್ತಾಯಿದ್ದೀವಿ.
ಅರುಣ್ ಅವರೇ, ಈ ಹಿಂದೆ ನೀವೇನು ಹಿರೇಕೊಡಿಗೆ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಕೂಡ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂಥದ್ದು. ಹಿರೇಕೊಡಿಗೆ ಗ್ರಾಮ ಪಂಚಾಯತಿಯಲ್ಲಿ ಕಳೆದ ವರ್ಷಗಳಿಂದ ಬಿಜೆಪಿಯ ಬೋರ್ಡ್ ಇರುವಂಥದ್ದು. ಈ ಒಂದು ಹಿರೇಕೊಡಿಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿರುವಂಥ ಕೊಡುಗೆ ಏನು?
ನಾನು ಹಿರೇಕೊಡಿಗೆ ಗ್ರಾಮ ಪಂಚಾಯತಿ ಸದಸ್ಯನಾಗೋಕ್ಕಿಂತ ಮೊದಲು ಗ್ರಾಮ ಪಂಚಾಯತಿಲಿ ಒಂದು ವ್ಯವಸ್ಥಿತವಾದ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ನಮ್ಮ ಅವಧಿಯಲ್ಲಿ ನಮ್ಮ ಗ್ರಾಮದ ಸುಮಾರು 4 ಊರುಗಳು, ಸೂರ್ಯಕೊಪ್ಪ ಇರ್ಬೋದು, ಸೂರ್ಯ ದೇವಸ್ಥಾನ ಇರ್ಬೋದು, ಶಿವಪುರ ಇರ್ಬೋದು ಅಥವಾ ಕುಬ್ಗದ್ದೆ ಇರ್ಬೋದು, ಈ ಎಲ್ಲ ಕಡೆಗೆ ನಮ್ಮ ಶಾಸಕರ ಆಗಿನ ಜೀವರಾಜಣ್ಣನ ಸಹಕಾರದಿಂದ ಪಂಚಾಯಿತಿಯಲ್ಲಿ ನಮ್ಮ ಗ್ರಾಮ ಮುಂದೆ ನಿಲ್ಲುವಂಥ ಎಲ್ಲ ಕೆಲಸಗಳನ್ನ, ಅಂದರೆ ಪ್ರತಿ ಊರಿನಲ್ಲಿ 50,000 ಲೀಟ್ರು ಟ್ಯಾಂಕನ್ನು ಮಾಡಿ ಪ್ರತಿ ಮನೆ ಮನೆಗೆ ನೀರು ಕೊಡುವಂಥ ವ್ಯವಸ್ಥೆನ ನಾವು ಈ ಹಿಂದೆಯೇ ಮಾಡಿದ್ವಿ. ನಮ್ಮ ಊರಲ್ಲಿ ಹಿಂದೆ ಹೇಗಿತ್ತು ಅಂತೇಳಂದರೆ, ಈ ಹಳ್ಳದಲ್ಲಿ ಬಾವಿ ತೋಡಿ ಅಲ್ಲಿಂದ ಬೇಸಿಗೆಯಲ್ಲಿ ನೀರು ಇರ್ತಿರಲಿಲ್ಲ. 15 ದಿವಸಗಟ್ಟಲೆ ಒಂದು ಊರಲ್ಲಿ ಒಂದೊಂದು ಮನೆ ನೀರು ಸಿಗ್ತಾ ಇರಲಿಲ್ಲ. ಆ ನಂತರ ದಿನಗಳಲ್ಲಿ ನಾವು ಪ್ರತಿ ಮನೆ ಮನೆಗೆ ಎಷ್ಟು ಕುಡಿಯೋಕ್ಕೆ ಸಫಿಷಿಯೆಂಟ್ ನೀರನ್ನು ಕೊಡೋಂಥ ವ್ಯವಸ್ಥೆ ಮಾಡಿದ್ದೀವಿ.
ನಿಮ್ಮ ಅವಧಿಯಲ್ಲಿ ಏನು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿರುವಂಥದ್ದು ನಿಮಗೆ ಇದು ತೃಪ್ತಿ ಇದೆ ಅಂತ ನಿಮ್ಮ ಒಂದು ಆಡಳಿತ ಅವಧಿಯಲ್ಲಿ?
ಹೌದು, ಖಂಡಿತ ಖಂಡಿತ. ಹಾಗೆಯೇ ಅದರ ಜೊತೆಗೆ ನಮಗೆ ಅವಾಗ ಜೀವರಾಜಣ್ಣ ಶಾಸಕರಾಗಿದ್ದರು. ನಮಗೆ ಮುಖ್ಯಮಂತ್ರಿ ಗ್ರಾಮ ವಿಕಾಸ್ ಅಂತೇಳಿ 1 ಕೋಟಿ ಅನುದಾನ ಕೊಟ್ಟಿದ್ದರು. ಅದರಲ್ಲಿ 50% ನಮಗೆ ಅದು ರಸ್ತೆಗೆ, ಅಂದರೆ ಗ್ರಾಮ ವಿಕಾಸ್ ಅಂತೇಳಿ, ಮತ್ತು ಉಳಿದಂಥದ್ದು ರಂಗಮಂದಿರ ಇರ್ಬೋದು, ಅಲ್ಲಿ ಆಟದ ಮೈದಾನ ಇರ್ಬೋದು, ಪೆಡ್ಲೈಟ್ ಆಟದ ಮೈದಾನ ಇರ್ಬೋದು, ಹಾಗೆ ಈ ಧಾರ್ಮಿಕ ಕ್ಷೇತ್ರ ಅಂತೇಳಿ ದೇವಸ್ಥಾನಗಳಿಗೆ 5% ಅನುದಾನ ಇರೋಂಥದ್ದು ಇರ್ಬೋದು, ಇವೆಲ್ಲವೂ ಬಾಕ್ಸ್ ಚರಂಡಿ ಆಗೋಂಥದ್ದು ಇರ್ಬೋದು. ಈ ರೀತಿ ಅನುದಾನಗಳನ್ನ ಉಪಯೋಗಿಸ್ಕೊಂಡು ನಾವು ಅವತ್ತು ಜೀವರಾಜಣ್ಣನ ಒಂದು ಆ ಸಹಕಾರದಿಂದ ಗ್ರಾಮನ ಒಂದು ಉತ್ತಮ ರೀತಿಯಲ್ಲಿ ಅದನ್ನು ನಾವು ಅಭಿವೃದ್ಧಿ ಮಾಡಿದ್ದೀವಿ. ಅದು ಎಲ್ಲ ಊರಿನ ಎಲ್ಲ ಜನಗಳಿಗೂ ಖುಷಿ ಇದೆ, ನಮಗೂ ಕೂಡ 5 ವರ್ಷ ನಾವೇನೋ ಒಂದು ಒಳ್ಳೇದು ಮಾಡಿದ್ದೀವಿ ಊರಲ್ಲಿ ಅನ್ನೋದು ನಮಗೆ ತುಂಬ ಸಂತೋಷ.
ಅರುಣ್ ಅವರೇ, ಪ್ರಮುಖವಾಗಿ ನೀವು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಿರೇಕೊಡಿಗೆ ಇದರ ನಿರ್ದೇಶಕರಾಗಿ ಸತತ ಎರಡನೇ ಬಾರಿ ಆಯ್ಕೆಯಾಗಿರುವಂಥದ್ದು. ಈ ಒಂದು ಸಹಕಾರಿ ಕ್ಷೇತ್ರದ ಬಗ್ಗೆ ಆಸಕ್ತಿ ಹೇಗೆ ಬಂತು, ಹಾಗೆ ಸಹಕಾರಿ ಕ್ಷೇತ್ರ ನಿಮ್ಮ ಕೊಡುಗೆ ಏನು?
ಇವತ್ತು ಸಹಕಾರ ಕ್ಷೇತ್ರ ಅಂತೇಳಂದರೆ ಜನರಿಗೆ ಅದರಿಂದ ತುಂಬ ಅನುಕೂಲಗಳಿದ್ದಾವೆ. ಎಲ್ಲೋ ನನಗೆ ಇವತ್ತು ಒಂದು ಅರ್ಜೆಂಟಾಗಿ ಎಲ್ಲ ಒಂದು ಸ್ವಲ್ಪ ದುಡ್ಡು ಬೇಕು ಅಂತೇಳಂದರೆ ಅಲ್ಲಿ ಓನ್ ಫಂಡಲ್ಲಿ ಕೊಡೋವಂಥ ವ್ಯವಸ್ಥೆ ಇರ್ತದೆ. ಅದು ಯಾವುದೋ ಬ್ಯಾಂಕಿಗೆ ನೀವು ಒಂದಷ್ಟು ದಾಖಲೆಗಳನ್ನ ಕೊಟ್ಟು ಪಡ್ಕೊಳ್ಳೋ ಅಂಥದ್ದು. ಆದರೆ ಸಹಕಾರ ಸಂಘದಲ್ಲಿ ಆ ಥರ ಇರಲ್ಲ. ನೀವಲ್ಲಿ ಯಾರೋ ನಿರ್ದೇಶಕರು ಹೇಳ್ತಾರೆ, ಅವರ ಜಾಮೀನಿನ ಜೊತೆಗೆ ಒಂದು ಆಧಾರ್ ಕಾರ್ಡ್ ಅಂತ ತಗೊಳ್ತಾರೆ ಅಷ್ಟೇ ಬಿಟ್ಟರೆ ಬೇರೆ ಯಾವುದೇ ರೀತಿಯ ದಾಖಲಾತಿ ತಗೊಳ್ಳೋದೇ ಅವರಿಗೆ ಓನ್ ಫಂಡಲ್ಲಿ ನೀವು ಒಂದಷ್ಟು ಅನುದಾನನ ಕೊಡ್ತಾರೆ. ಹಾಗೆಯೇ ಕೃಷಿ ಸಾಲನೂ ಕೂಡ ಕೊಡ್ತಾರೆ. ಇದರಿಂದ ನಮಗೆ ತುಂಬ ತೃಪ್ತಿ ಇದೆ. ಯಾಕಂದರೆ ಒಬ್ಬ ರೈತನಿಗೆ ಸಹಕಾರ ಕೊಡುವಂಥದ್ದು, ಆಮೇಲೆ ಯಾರಿಗೆ ಅತಿ ಅಗತ್ಯ ಇದ್ದಾಗ ಬಂದು ಇಂಥ ಅಗತ್ಯತೆಗಳನ್ನ ಅವರೇನು ಕೇಳ್ತಾರೋ ಆ ಸಂದರ್ಭದಲ್ಲಿ ನಾವು ಕೊಟ್ಟಾಗ ನಮಗೇನೋ ನಾವೊಂದು ಆ ಸಹಕಾರ ಸಂಘದಲ್ಲಿ ಬಂದಾಗ ಅವರಿಗೆ ನಾವು ಏನೋ ಒಂದು ಸೇವೆ ಮಾಡ್ತಾಯಿದ್ದೀವಿ ಅನ್ನೋದು ತುಂಬ ಖುಷಿ ಇದೆ.
ಪ್ರಮುಖವಾಗಿ ಅರುಣ್ ಅವರೇ, ಈಗ ಇಡೀ ನಮ್ಮ ಮಲೆನಾಡಿನ ಭಾಗದ ರೈತರು ಹೋರಾಟ ಮಾಡ್ತಿರುವಂತಹ ವಿಚಾರ ಅಂದ್ರೆ ಅದು ಒತ್ತುವರಿ ತೆರವಿನ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಈಗ ಪ್ರತಿಭಟನೆಗಳಾಗ್ತಾ ಇರುವಂಥದ್ದು, ರೈತರು ಎಲ್ಲ ಒಂದು ಕಡೆ ಸಂಕಷ್ಟಕ್ಕೆ ಸಿಲುಕುವ ಒಂದು ಸನ್ನಿವೇಶ ಉದ್ಭವವಾಗಿರುವಂಥದ್ದು. ಈ ಒತ್ತುವರಿ ತೆರವಿನ ವಿಚಾರದಲ್ಲಿ ಮಲೆನಾಡಿನ ರೈತರಿಗೆ ಯಾವ ಪ್ರಮಾಣದಲ್ಲಿ ತೊಂದರೆ ಆಗ್ತಾ ಇದೆ?
ಇವತ್ತು ಒತ್ತುವರಿ ಅಂತೇಳಿ ಅನ್ನೋದು ಯಾವ ರೈತರು ಕೂಡ ನೀವು ಇವತ್ತು ಭೂಕುಸಿತ ಅನ್ನೋದನ್ನ ಒಂದೇ ಇಟ್ಕೊಂಡು ಎಲ್ಲೋ ವಯನಾಡಲ್ಲಿ ಆಗಿದೆ ಭೂಕುಸಿತ ಅಥವಾ ಶಿರೂರಲ್ಲಿ ಭೂಕುಸಿತ ಆಗಿದೆ ಅಂಥೇಳಿ ನಮ್ಮ ಮಲೆನಾಡು ಭಾಗದ ಅಥವಾ ಕರಾವಳಿ ಭಾಗದ ರೈತರನ್ನ ನೀವು ಒಕ್ಕಲೆಬ್ಬಿಸುವಂಥದ್ದು, ಅವರ ಒತ್ತುವರಿಯನ್ನು ತೆರವು ಮಾಡ್ಬೇಕಂತ ಹೇಳೋದು ಸರ್ಕಾರ ಏನು ಹೇಳ್ತಿದೆ, ಇದು ಅವೈಜ್ಞಾನಿಕವಾದಂಥ ತೀರ್ಮಾನ. ಇವತ್ತು ಯಾವುದೇ ರೈತರ ಜಮೀನಲ್ಲಿ ನೀವು ಎಲ್ಲೂ ಕೂಡ ಭೂಕುಸಿತ ಆಗಿಲ್ಲ. ಯಾವ ರೈತರ ಜಮೀನಲ್ಲೂ ಇವತ್ತು ಭೂಕುಸಿತ ಆಗಿರೋಂಥದ್ದು ಸರ್ಕಾರದ ಅವೈಜ್ಞಾನಿಕವಾದಂಥ ಕೆಲಸಗಳು. ಈಗ ನಿಮಗಾಗಲೇ ಗೊತ್ತಿದೆ, ಇಲ್ಲಿ ನಮ್ಮ ಚಿಕ್ಕಮಗಳೂರು ಮತ್ತು ಕೊಪ್ಪ ರಸ್ತೆ ನಾರ್ವೆ ಘಾಟಿಲಿ OFC cable ಅವರು ರಸ್ತೆಯ ಬಲಭಾಗದಲ್ಲಿ ದರೆ ಅಂತ ಸೈಡಲ್ಲಿ ಅವರು ಕೇಬಲ್ ಹೊಡೆದಿರೋದ್ರಿಂದ ಅದರಲ್ಲಿ ಅತಿಯಾದ ಮಳೆ ಆ ನೀರು ಕೇಬಲ್ ಹೊಡೆದಿರೋಂಥ ಜಾಗದಲ್ಲಿ ನೀರು ಹೋಗಿ ನುಗ್ಗಿ ಆ ರಸ್ತೆ ಕುತ್ಕೊಂಡು ಹೋಗಿರೋದು. ಆದರೆ ಎಲ್ಲೂ ಕೂಡ ನೀವು ಕೆಳಗಡೆ ಇರೋಂಥ ಕುಂಚೂರಿನ ರೈತರಿಂದ ತೊಂದರೆ ಆಗಿರೋದಲ್ಲ, ಅವೈಜ್ಞಾನಿಕವಾದಂಥ ಕೆಲಸ. ಶೀರೂರಿಂದೂ ಕೂಡ ಅದೇ ರೀತಿ ರಸ್ತೆ ಮಾಡಬೇಕಾದ್ರೆ ಆ ಗುಡ್ಡನ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದಿಲ್ಲ. ಅಥವಾ ನೀವು ಈ ಚಿಕ್ಕಮಗಳೂರು ಭಾಗದಲ್ಲಿ ಎಲ್ಲೂ ಕೂಡ ನೀವು ರೈತರು ಕಾಫಿ ತೋಟ ಮಾಡೋದಿರ್ಬೋದು, ಅಡಿಕೆ ತೋಟ ಮಾಡೋದಿರ್ಬೋದು, ಅಥವಾ ಯಾವುದೇ ಒಂದು ಕೃಷಿ ಮಾಡೋದ್ರಿಂದ ಎಲ್ಲೂ ಕೂಡ ಭೂಕುಸಿತ ಆಗಿಲ್ಲ. ರೈತರು ಇವತ್ತು ಪರಿಸರನ ರಕ್ಷಣೆ ಮಾಡ್ತಾ ಇರೋಂಥದ್ದು ರೈತರೇ. ನಮ್ಮ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಿಗೆ ಕಾಡು, ಅದನ್ನು ರೈತರೇ ಉಳಿಸಿರೋದು. ಇವತ್ತು ಶರಾವತಿ ನೀರನ್ನು ಬೆಂಗಳೂರು ನಗರಕ್ಕೆ ತಗೊಂಡೋಗ್ಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡ್ತಿದೆ. ಅದು ತಗೊಂಡೋಗೋದ್ರಿಂದ ನೀವು ಅಲ್ಲಿ ಪರಿಸರನ ಹಾಳು ಮಾಡ್ತಾ ಇರೋದು ಸರ್ಕಾರನೇ ಕೂಡ ಬಿಟ್ಟರೆ ಯಾವ ರೈತರಲ್ಲ. ಈ ರೀತಿ ನೀವು ಮಲೆನಾಡು ಭಾಗದಲ್ಲಿ ಇಲ್ಲಿ ಡ್ಯಾಮ್ಗಳನ್ನ ಕಟ್ಟಿ ಇಲ್ಲಿ ಪರಿಸರನ ಹಾಳು ಮಾಡಿ ಇಲ್ಲಿ ರೈತರನ್ನ ಕೂಡ ಒಕ್ಕಲೆಬ್ಬಿಸಿ ಮಾಡಿರೋದು ಸರ್ಕಾರ. ಇಲ್ಲಿರೋಂಥ ಯಾವುದೇ ರೈತರು ಕೂಡ ನೀವು ಜಲ ಅಥವಾ ಈ ಪರಿಸರನ ಎಲ್ಲೂ ಕೂಡ ಹಾಳು ಮಾಡಿಲ್ಲ. ಹಾಗಾಗಿ ಇದಕ್ಕೆ ಇವತ್ತು ಸರ್ಕಾರ ಏನು ರೈತರನ್ನ ಒಕ್ಕಲೆಬ್ಬಿಸ್ಬೇಕು, ಒತ್ತುವರಿಯನ್ನು ತೆರವು ಮಾಡಬೇಕು ಅಂತ ಹೇಳ್ತಿದೆ, ಇದು ಯಾವುದಕ್ಕೂ ರೈತರು ಕಾರಣ ಅಲ್ಲ. ರೈತರಿಗೆ ಅವಕಾಶ ಕೊಡಬೇಕು. ರೈತರು ಇವತ್ತು ರೈತರಿಂದ ಈ ಮಲೆನಾಡು ಭಾಗದಲ್ಲಿ ಯಾವುದೇ ಕಂಪನಿಗಳಿಲ್ಲ, ಉದ್ಯೋಗಗಳು ಸೃಷ್ಟಿಯಾಗ್ತಿಲ್ಲ.
ಕೃಷಿ ಆಧಾರಿತವಾಗಿರುವಂಥ ಪ್ರದೇಶ.
ಕೃಷಿ ಆಧಾರದ ಮೇಲೆ ಇಲ್ಲೆಲ್ಲ ರೈತರು ಮತ್ತು ಇಲ್ಲಿ ನಡೆಯುವಂಥ ಎಲ್ಲ ದಿನನಿತ್ಯ ವ್ಯಾಪಾರ ವ್ಯವಸ್ಥೆಗಳಿದೆಯೋ ಅದು ರೈತರ ಮೇಲೆ ನಿಂತಿದೆ. ಯಾಕಂದರೆ ರೈತ ಬೆಳೆದಂಥ ಬೆಳೆನ ಒಂದು ಭಾಗನ ಅವನು ವ್ಯಾಪಾರ ಮಾಡಿ ಒಂದು ಭಾಗನ ಕೂಲಿಯಾರಿಗೆ ಕೊಡ್ತಾನೆ. ಆ ಕೂಲಿಯವನು ಪೇಟೆಗೆ ಬರ್ತಾನೆ. ಪೇಟೆಯಲ್ಲಿರೋಂಥ ಅಂಗಡಿಗಳಲ್ಲಿ ಚಪ್ಪಲಿ ಇರ್ಬೋದು, ಇದು ಬಟ್ಟೆ ಇರ್ಬೋದು, ನೀವು ದಿನಸಿ ಇರ್ಬೋದು, ಈ ರೀತಿ ವ್ಯಾಪಾರ ಮಾಡ್ತಾನೆ. ಅದು ರೈತ ಒಂದು ಭಾಗನ ಪಾಲನ್ನು ಕೊಟ್ಟಿದ್ದಾನಂದರೆ ಆ ಕೂಲಿಯವನು ಕೂಡ ರೈತನೇ ಆಗ್ತಾನೆ. ಮತ್ತೊಂದು ಭಾಗ ಪೇಟೆಯಲ್ಲಿರೋಂಥ ವ್ಯಾಪಾರಸ್ಥರು, ಅವರಿಗೆ ಮತ್ತೊಂದು ಭಾಗ ಇಟ್ಕೊಂಡು ಅವನು ಪೇಟೆಗೆ ಬರ್ತಾನೆ. ಅವನು ಕೂಡ ದಿನನಿತ್ಯ ವ್ಯಾಪಾರಕ್ಕೆ ಅವನಿಗೇನು ಬೇಕು, ಅಕ್ಕಿ, ದಿನಸಿ, ಮೆಟ್ಟು, ಬಟ್ಟೆ, ಅಥವಾ ಅವನೇನು ಮನೆ ಕಟ್ಟಬೇಕು ಅಂತೇಳಿ ಯೋಚನೆ ಮಾಡ್ತಾನೆ. ಅವಾಗ ಹಾರ್ಡ್ವೇರಲ್ಲಿ ಸಿಮೆಂಟ್ ಇರ್ಬೋದು, ಕಬ್ಬಣ ಇರ್ಬೋದು, ಅಥವಾ ಏನು ಒಂದು ವೆಹಿಕಲ್ ತೊಗೊಂಡಾಗ ಅದನ್ನು ಗ್ಯಾರೇಜಿಗೆ ಹೋಗೋದು ಅಂದರೆ ದಿನನಿತ್ಯ ಒಂದಷ್ಟು ಜನಕ್ಕೆ ಅವನ ಉದ್ಯೋಗನ ಸೃಷ್ಟಿ ಆಗ್ತದೆ, ಉದ್ಯೋಗನ ಕೊಡ್ತಾನೆ, ಅವನಿಂದ ರೈತರು ಬೆಳೀತಾರೆ ಅಂತ ಇಷ್ಟ.
ಅರುಣ್ ಅವರೇ, ಪ್ರಮುಖವಾಗಿ ಏನು ಈಗ ಪ್ರಮುಖವಾಗಿ ಮಲೆನಾಡಿನ ಭಾಗದಲ್ಲಿ ವಿವಿಧ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು, ಒಂದು ಕಡೆ ಬಿಜೆಪಿಯವರು ನೀವು ಕೂಡ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿರುವಂಥದ್ದು. ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಒತ್ತುವರಿ ತೆರವಿನ ವಿಚಾರದ ವಿರುದ್ಧವಾಗಿ ನಿಮ್ಮ ಪ್ರತಿಭಟನೆಗಳು, ಹೋರಾಟಗಳು ಯಾವ ರೀತಿಯಾಗಿ ನಡೆಯುತ್ತೆ?
ಇವತ್ತು ನಾವೆಲ್ಲ ಏನು ರೈತರಿದ್ದೀವಿ, ಈ ಕ್ಷೇತ್ರದ ಶಾಸಕರನ್ನು ನಾವು ಆಯ್ಕೆ ಮಾಡೋವಂಥದ್ದು ನಾವ್ಯಾರೂ ಕೂಡ ವಿಧಾನಸಭೆಗೆ ಹೋಗಿ ಮಾತಾಡಲಿಕ್ಕಾಗಲ್ಲ, ಮುಖ್ಯಮಂತ್ರಿಗಳ ಹತ್ರ ನಾವು ನೇರವಾಗಿ ಮಾತಾಡಲಿಕ್ಕಾಗಲ್ಲ. ಆ ಕಾರಣಕ್ಕಾಗಿ ನಮ್ಮ ಪ್ರತಿನಿಧಿಯಾಗಿ ಶಾಸಕರನ್ನು ಕಳಿಸಿರ್ತೀವಿ. ನಾನು ಕೆಲವಷ್ಟು ವಾಟ್ಸಪ್ಪು ಇಂಥ ಒಂದಷ್ಟು ಇದರಲ್ಲಿ ನೋಡ್ತಾ ಇರ್ತೀನಿ, ಶಾಸಕರು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ. ನಮಗೆ ಆಶ್ವಾಸನೆ ಬೇಕಾಗಿಲ್ಲ. ಏನು ಲಿಖಿತವಾಗಿ ಅವರು ಸರ್ಕಾರದಿಂದ ಒತ್ತುವರಿ ಖುಲ್ಲಾ ಮಾಡೋದಿಲ್ಲ ಅಂತೇಳಿ ತರ್ತಾರ, ಆಗ ನಮಗೆ ರೈತರಿಗೆ ಇಲ್ಲಿ ಒಂದಷ್ಟು ಅನುಕೂಲ ಆಗ್ತದೆ. ನಾನು ಹೇಳೋಂಥದ್ದು ನಮ್ಮ ಪ್ರತಿಭಟನೆ ನಾವು ಸರ್ಕಾರನ ಎಚ್ಚರಿಕೆ ಮಾಡ್ತಾ ಇರೋಂಥದ್ದು. ರೈತರಿಗೆ ತೊಂದರೆ ಆಗ್ತಿದೆ, ನಾವೆಲ್ಲ ರೈತರು, ರೈತರಿಂದ ಇಷ್ಟೆಲ್ಲ ಅನುಕೂಲ ಇದೆ, ಇಲ್ಲಿ ಬದುಕದೆ ಪ್ರತಿಯೊಬ್ಬರು ಕೂಡ ಬದುಕು ರೈತರ ಮೇಲೆ ನಿಂತಿದೆ ಅಂತೇಳಿ. ಹಾಗಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಾಯಿದ್ದೀವಿ. ಇವತ್ತು ನೀವು ರೈತರಿಗೆ ತೊಂದರೆ ಕೊಡೋದ್ರಿಂದ ರೈತರನ್ನು ನೀವು ಒತ್ತುವರಿ ಮಾಡಿದರೆ ನಿಮ್ಮನ್ನು ಬಿಡಿಸ್ತೀವಿ ಅಂತೇಳಿ ಯಾವತ್ತೂ ಕೂಡ ರೈತರಿಂದ ಪರಿಸರ ಹಾಳಾಗಿಲ್ಲ, ಒಂದು ಜೀವಿಗಳು ಕೂಡ ಅದರಿಂದ ರೈತರಿಂದ ಹಾಳಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಹೋರಾಟ ಖಂಡಿತವಾಗಿ ರೈತರಿಗೆ ನ್ಯಾಯ ಸಿಗುವವರೆಗೆ ನಾವು ಖಂಡಿತ ಹೋರಾಟ ಮಾಡ್ತೀವಿ. ಆದರೆ ಸರ್ಕಾರ ನಾವು ಕಳಿಸಿದಂಥ ಪ್ರತಿನಿಧಿ ಈ ಕ್ಷೇತ್ರದ ಶಾಸಕರು ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಸಚಿವರಿಗೆ ಗಮನಕ್ಕೆ ತರಬೇಕು. ಅವರು ಲಿಖಿತವಾದಂಥ ಉತ್ತರನ ನಮ್ಮ ರೈತರಿಗೆ ತಂದುಕೊಟ್ಟಾಗ ನಾವ್ಯಾರೂ ಕೂಡ ಭಯಪಡೋದಿಲ್ಲ. ಆದರೆ ಅವರೆಲ್ಲೋ ಆಶ್ವಾಸನೆ ಕೊಡ್ತಾರೆ ಅಂತೇಳಿ ಅಂದಾಗ ನಮಗೆ ದಿನನಿತ್ಯ ಅಧಿಕಾರಿಗಳಿಗೆ ಇವತ್ತು ಕೂಡ ಪತ್ರಿಕೆಯಲ್ಲಿ ನೋಡಿದೆ, ಮಾನ್ಯ ನಮ್ಮ ಅರಣ್ಯ ಸಚಿವರು ಪತ್ರಿಕೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ನಾವು ಯಾರಾದರೂ ಒಂದು ಮನೆ ಕಟ್ಟಬೇಕಾದ್ರೆ ಅದಕ್ಕೆ ನಮ್ಮ DC ಅವರಿಂದ ಅನುಮತಿ ಬೇಕು, ಆ ಜಾಗದಲ್ಲಿ ನಾವೇನೋ ಜಾಗ ಸಮತಟ್ಟು ಮಾಡಬೇಕಾದ್ರೆ ಅವ್ರ ಅನುಮತಿ ತಗೊಳ್ಬೇಕು ಅಂತ, ಅದನ್ನು ಕೂಡ ಈಗ ತಡೆ ಹಿಡಿದಿದ್ದೀವಿ ಅಂತೇಳಿ ಅರಣ್ಯ ಸಚಿವರು ಒಂದು ಮಾಹಿತಿ ಅವರ ಪತ್ರಿಕೆಯಲ್ಲಿ ಇವತ್ತು ಹಾಕಿದ್ದಾರೆ. ಈ ಥರದ ಎಲ್ಲ ತೊಂದರೆಗಳಾಗ್ತಾ ಇರೋದ್ರಿಂದ ನಾನು ಮಾನ್ಯ ಶಾಸಕರು ಅವರ ಮುಖಾಂತರ ನಾವು ಅವರಿಗೆ ಒತ್ತಡ ಹಾಕ್ತೇವೆ. ಅವರು ನಮಗೆ ಎಲ್ಲೋ ಐಬಿಲ್ ಕೂತ್ಕೊಂಡು ಅಥವಾ ಯಾವುದೋ ಮಾಧ್ಯಮದ ಎದುರುಗಡೆ ಕೂತ್ಕೊಂಡು ಅವರು ನಮಗೆ ಆಶ್ವಾಸನೆ ಕೊಡೋದು ಬೇಡ. ಅವರು ರೈತರದೇ ಒಂದು ತಂಡನ್ನು ಕರ್ಕೊಂಡು ಎಲ್ಲ ಪಕ್ಷಗಳ ನಾಯಕರನ್ನು ಕರ್ಕೊಂಡು ಅವರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಅಲ್ಲಿ ಅವರು ಪರಿಹಾರ ಕೊಡೋ ತನಕ ನಾನು ಇಲ್ಲೇ ಕುತ್ಕೊಳ್ತೀನಿ, ನನ್ನ ರಾಜೀನಾಮೆ ಕೊಡೋಕ್ಕಾದ್ರೂ ನಾನು ಸಿದ್ಧ ಇದ್ದೇನೆ ಅಂಥೇಳಿ ನಮ್ಮ ಹತ್ರ ಹೇಳೋದಲ್ಲ, ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿ ಅವರು ರೈತರಿಗೆ ಒಂದು ಅನುಕೂಲ ಮಾಡ್ಕೊಂಡು ಬರ್ತಾರೆ ಅನ್ನೋದು ನಮ್ಮ ಆಶ್ವಾಸನೆ ಆಗಿದೆ. ಅದನ್ನು ಮಾಡ್ಕೊಂಡು ಬರಲಿ ಅಂತೇಳಿ ನಾವು ಕೇಳ್ತೀವಿ.
ಪ್ರಮುಖವಾಗಿ ಅರುಣ್ ಅವರೇ, ಒಂದು ಕಡೆಯಲ್ಲಿ ಈಗ ಅಡಿಕೆ ಬೆಳೆಗಾರರಾಗಿರ್ಬೋದು, ರೈತರು ಸಹ ಏನು ಒತ್ತುವರಿ ತೆರವಿನಿಂದಾಗಿ ಸಂಕಷ್ಟಕ್ಕೆ ಸಿಕ್ಕಿದ್ದಾರೆ. ಅದರಲ್ಲಿ ಈಗ ಕಳೆದ ಒಂದು 15-20 ದಿನಗಳಿಂದ ನಿರಂತರವಾಗಿ ಅಡಿಕೆ ಬೆಲೆ ಇಳಿತಾ ಆಗ್ತಾ ಇರುವುದನ್ನ ಗಮನಿಸ್ತಾ ಇದ್ದೇವೆ. ಅದು ಕೆಲವರು ಹೇಳ್ತಾ ಇದ್ದಾರೆ, ಇನ್ನು ವಿದೇಶದಿಂದ ಅಡಿಕೆಯನ್ನು ತೆಗೆದುಕೊಳ್ತಾ ಇದ್ದಾರೆ, ಇದರ ಪರಿಣಾಮ ಅನ್ನೋ ಒಂದು ಕೂಡ ಚರ್ಚೆಗಳು ಕೂಡ ನಡೀತಾ ಇದೆ. ಈ ಹಿಂದೆ ಅಡಿಕೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಕ್ಕಿದ ಸಂದರ್ಭದಲ್ಲಿ ಏನು ಅಂದಿನ ಸಂಸದರಾಗಿದ್ದಂತಹ ಶ್ರೀಯುತ ಜಯಪ್ರಕಾಶ್ ಹೆಗಡೆಯವರು ಮಲೆನಾಡಿನ ಒಂದು ನಿಯೋಗವನ್ನು ಕರ್ಕೊಂಡು ಸೆಂಟ್ರಲ್ಗೆ ಹೋಗಿ, ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿಯನ್ನು ಸಲ್ಲಿಸಿ ಒಂದು ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಿರಂತರವಾದ ಹೋರಾಟವನ್ನು ಮಾಡಿದರು. ಈಗ ಪ್ರಸ್ತುತ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವಿದೆ. ಇಲ್ಲಿನ ಸಂಸದರಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ಬಿಜೆಪಿಯವರಿದ್ದೀರಾ. ಇಲ್ಲಿನ 4-5 ಜನ ಇನ್ನು MLCಗಳಿದ್ದೀರಾ. ಏನಾದರೂ ಅಡಿಕೆ ಬೆಳೆಗಾರರ ಒಂದೇನು ಸಮಯ ಏನು ಬೆಲೆ ಇಳಿಕೆಯಿಂದ ಏನು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಈ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಏನಾದರೂ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡುವ ನಿಟ್ಟಿನಲ್ಲಿ ಏನಾದರೂ ನಿಯೋಗವನ್ನು ಕರ್ಕೊಂಡೋಗಿ ಇಲ್ಲಿನ ಸಮಸ್ಯೆಗಳ ಕುರಿತಾಗಿ ಹೇಳುವ ಸಾಧ್ಯತೆ ಏನಾದರೂ ಇದೆಯಾ?
ಇವತ್ತು ಅಡಿಕೆ ಬೆಲೆ ಏನು ಕಡಿಮೆ ಆಗಿದೆ ಅಂತೇಳಿ ನೀವು ಹೇಳ್ತಾ ಇದ್ದೀರಿ, ಇದಕ್ಕೆ ಕೇಂದ್ರ ಸರ್ಕಾರ ಕಾರಣ ಅಲ್ಲ ಅಥವಾ ಆಮದಾಗೋದು ಕಾರಣ ಅಲ್ಲ. ಈ ಆಮದು ಅನ್ನೋದನ್ನ ನಾವು ಹಿಂದೆಯಿಂದನೂ ಕೂಡ ನಮ್ಮ ದೇಶದಲ್ಲಿ ಆಮದು ಮಾಡ್ಕೊಳ್ತಾನೆ ಇದ್ವಿ. ಆದರೆ ನಮ್ಮಲ್ಲೂ ಕೂಡ ನಾನು ಹೇಳೋದು ವ್ಯಾಪಾರಸ್ಥರು ಇರ್ಬೋದು, ನಾವು ರೈತರು ಬೆಳೆಗಾರರು ಇರ್ಬೋದು, ಈ ಕ್ವಾಲಿಟಿ ಅನ್ನೋದೇನಿದೆ ನಾವು ಅದನ್ನು ಒಂದಷ್ಟು ಒಳ್ಳೆ ರೀತಿಯಲ್ಲಿ ಮಾಡಬೇಕಾಗ್ತದೆ. ಇವತ್ತು ನಾವು ಅಡಿಕೆ ಬೆಲೆ ಏರಿದೆ ಅಂತೇಳಿ ಅಂದ್ಕೂಡಲೇ ಅಡಿಕೆ ಬೆಳೆ ಇವತ್ತು ನೀವು ಮಲೆನಾಡಲ್ಲಿ ಮಾತ್ರ ಅಡಿಕೆ ಇತ್ತು. ಇವತ್ತು ನೀವು ನೋಡ್ತಾ ಹೋದರೆ ಏನು ಚಾನಲ್ ನೀರಲ್ಲಿ ಭತ್ತ ಬೆಳಿಬೇಕಂತೇಳಿ ಡ್ಯಾಮನ್ನು ಕಟ್ಟಿ ಏನು ಇವತ್ತು ನೀವು ಅದನ್ನು ಸರ್ಕಾರ ಮಾಡಿತ್ತು. ಇವತ್ತು ರಾಜಕಾರಣಿಗಳೆಲ್ಲರೂ ಕೂಡ ನೀವು ಅಡಿಕೆ ಬೆಳೆಯನ್ನು ಮಾಡಿ ಅಲ್ಲಿರೋಂಥ ಭತ್ತನೆಲ್ಲ ತೆಗೆದು ಅಡಿಕೆ ಮಾಡಿದ್ದಾರೆ. ಬೆಳೆ ವಿಸ್ತರಣೆ ಆಗಿದ್ದು ಒಂದು ಕಾರಣ ಇರ್ಬೋದು. ಮತ್ತೊಂದು, ನಾವು ಈ ಕ್ವಾಲಿಟಿ ಅನ್ನೋದನ್ನ ಏನು ಅಡಿಕೆ ನೀವು ಶಿವಮೊಗ್ಗ, ಚಿಕ್ಕಮಗಳೂರು, ತೀರ್ಥಹಳ್ಳಿ, ಶೃಂಗೇರಿ ಅಡಿಕೆ ಅಂದರೆ ಉತ್ತಮ ಬೆಲೆ ಸಿಗ್ತಾ ಇತ್ತು. ಆದರೆ ದಿನ ದಿನ ಹೋಗ್ತಾ ಇದ್ದಂತೆ ನಮ್ಮ ರೈತರಲ್ಲೂ ಕೂಡ ನಾವು ಅಡಿಕೆನ ಕ್ವಾಲಿಟಿ ಅನ್ನೋದನ್ನ ನಾವು ಕಳ್ಕೊಳ್ತಾ ಇದ್ವಿ. ಆ ಕಾರಣಕ್ಕಾಗಿಯೂ ಬೆಲೆ ಇಳಿಕೆ ಆಗಿರ್ಬೋದು. ಆದರೆ ಆಮದು ಬರೀ ಒಂದೇ ಕಾರಣ ಅಲ್ಲ. ಆದ್ದರಿಂದ ನಾನು ಹೇಳೋದು, ನಾವೇನು ಕೇಂದ್ರ ಸರ್ಕಾರ ಆಮದು ಶುಲ್ಕವನ್ನು ಖಂಡಿತವಾಗಿ ಜಾಸ್ತಿ ಮಾಡಿದೆ ಈ ಒಂದಷ್ಟು ದಿವಸಗಳಲ್ಲಿ.
ಈಗ ನೀವು ಹೇಳ್ತಿರೋದು ಹೇಗಿದೆ ಅಂದ್ರೆ, ಪ್ರಮುಖವಾಗಿ ಏನು ಅಡಿಕೆ ಬೆಲೆಗೆ ಏನು ಇಳಿಕೆಗೆ ಕಾರಣ ರೈತರೇ ಅನ್ನುವ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀರಾ.
ಅಲ್ಲಲ್ಲ
ಅಂದ್ರೆ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇಲ್ವಾ ಇದರಲ್ಲಿ? ಇಲ್ಲಿನ ಸಂಸದರ ಜವಾಬ್ದಾರಿ ಇಲ್ವಾ? ಇದು ಬೆಲೆ ಇಳಿಕೆ ಆಗದ ಹಾಗೆ ನೋಡ್ಕೊಳ್ಬೇಕಾದ್ರೆ ಯಾರಾಗಾದ್ರೆ?
ಅಲ್ಲ, ಈಗ ನಾನು ಹೇಳೋದು ನಿಮಗೆ ಅದನ್ನೇ ಹೇಳಿದೆ, ಬೆಲೆ ಆಮದು ಸುಂಕನೇ 275 300 ರೂಪಾಯಿ ಹತ್ರ ಇದೆ ಆಮದು ಮಾಡ್ಕೊಳ್ಳೋ ಟ್ಯಾಕ್ಸ್ ಹಾಕಿರೋದು ಕೇಂದ್ರ ಸರ್ಕಾರ. ಆದ್ದರಿಂದ ನಮ್ಮ ಅಡಿಕೆಗೆ ಅದಕ್ಕಿಂತ ಹೆಚ್ಚಿನ ಬೆಲೆ ಬರ್ತದೆ. ಇವತ್ತು ನಾವು ಕ್ವಾಲಿಟಿ ಅನ್ನೋದಿದೆಯಲ್ಲ, ನಾನು ಹೇಳೋದು ನಾವು ಕೂಡ ಒಂದು ಊಟ ಮಾಡಬೇಕಾದ್ರೆ ನಾವು ಆ ಊಟನೂ ಕೂಡ ಒಂದು ಕ್ವಾಲಿಟಿ ಊಟನ ಮಾಡಬೇಕಾಗ್ತದೆ, ಯಾಕಂದರೆ ಆರೋಗ್ಯ ದೃಷ್ಟಿಯಿಂದ. ಹಾಗೆ ಈ ಅಡಿಕೆ ಅನ್ನೋದು ಕೂಡ ನಾವು ಅದನ್ನು ಉಪಯೋಗಿಸೋದು ಊಟದ ರೀತಿಯಲ್ಲೇ ನಾವು ಅದನ್ನು ಎಲೆ ಅಡಿಕೆಗೋ ಇನ್ನೊಂದೇನೋ ಒಂದು ಇದಕ್ಕೆ ನಾವು ಅದನ್ನು ಉಪಯೋಗಿಸ್ತೀವಿ. ಅದರಿಂದ ನಾವು ಮಾಡೋ ಬೆಲೆ ಏನು ಬೆಳೆ ಇದೆ ಅದು ಕೂಡ ನಾವು, ನಾನು ಹೇಳೋದು ಬರೀ ನಾವು ರೈತರೇ ಮಾಡ್ತಾಯಿದ್ದೀವಿ ಕ್ವಾಲಿಟಿ ಕಳೀತಾ ಇದ್ದೀವಿ ಅಂತಲ್ಲ, ಬೆಳೆಗಾರರ ಜೊತೆಗೆ ನಾವು ಏನು ವ್ಯಾಪಾರಸ್ಥರಿದ್ದಾರೆ ಅವರು ಕೂಡ ಬೇರೆ ಯಾವುದೋ ಒಂದು ಕಡಿಮೆ ಅಡಿಕೆನ ಅದ್ರ ಜೊತೆ ಮಿಕ್ಸ್ ಹೊಡೆದು ಅವರಿಂದನೂ ಅದು ಕಾರಣ ಆಗಿರ್ಬೋದು. ಆದರೆ ಸರ್ಕಾರದ ಪೂರ್ತಿ ತಪ್ಪೇ ಇದೆ ಅಂತ ನಾವು ಹೇಳಲಿಕ್ಕಾಗಲ್ಲ. ಆಮದು ಅನ್ನೋದು ನಾವು ನಮ್ಮ ದೇಶದಲ್ಲಿ ಪ್ರತಿಯೊಂದು ದೇಶಗಳು ಹೇಗೆಂದರೆ ನಾವು ಬೆಳೆದಂಥ ಬೆಳೆನ ಬೇರೆ ಕಡೆಗೆ ರಫ್ತು ಮಾಡಬೇಕಾಗ್ತದೆ, ಅಲ್ಲಿ ಇರೋಂಥ ವಸ್ತುಗಳನ್ನ ನಾವು ತಗೊಳ್ಬೇಕಾಗ್ತದೆ. ಇದು ಎಲ್ಲ ದೇಶದ ಒಂದು ವ್ಯವಸ್ಥೆ ಆಗಿರ್ತದೆ.
ಓಕೆ ಅರುಣ್ ಅವರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಏನಾದರೂ ಅರುಣ್ ಅವರಿಗೆ ಜಿಲ್ಲಾ ಪಂಚಾಯತ್ ಚುನಾವಣೆ ಅಥವಾ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ?
ನಮಗೆ ಎಲ್ಲೂ ಕೂಡ ನಾವು ಪಕ್ಷದಲ್ಲಿ ನಾವು ಇದೇನು ಬೇಕು ಅಂತೇಳಲ್ಲ, ಆದರೆ ಪಕ್ಷ ನಮ್ಮನ್ನು ಗುರುತಿಸಿ ನಾವು ಸ್ಪರ್ಧೆ ಮಾಡಬೇಕು ತಾಲೂಕು ಪಂಚಾಯತಿಗೆ ಅಂದರೆ ನಮ್ಮ ಹಿರಿಯರಿದ್ದಾರೆ, ಅದನ್ನು ಯಾರು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಹೇಳೋದು ಮತ್ತು ಪಕ್ಷ ತೀರ್ಮಾನ ತಗೊಳ್ತದೆ, ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಅರುಣ್ ಅವರೇ, ಕೊನೆಯದಾಗಿ ಏನು ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಏನು ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಈಗ ಒತ್ತುವರಿ ಕುರಿತು ನಾವೇನು ಹೋರಾಟ ಮಾಡಬೇಕು, ನಾವೊಂದು ವಿರೋಧ ಪಕ್ಷವಾಗಿ ನಾವು ಇವತ್ತು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡಬೇಕು, ಖಂಡಿತವಾಗಿ ಆ ಹೋರಾಟವನ್ನು ಮುಂದುವರಿಸ್ತೀವಿ.
ಓಕೆ
ಹಾಗೆಯೇ ನಾನೊಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆಗೆ ನಾವೇನು ಕೆಲಸ ಮಾಡಬೇಕು ಅದನ್ನು ಖಂಡಿತವಾಗಿ ನಾವು ಪಕ್ಷ ಸಂಘಟನೆಯಲ್ಲಿ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ಪಾಲ್ಗೊಳ್ತೀವಿ.
ಅರುಣ್ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ನೀವು ಮಾಡಿರುವಂಥ ಕೊಡುಗೆ ಆಗಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಕೊಡುಗೆ, ಹಾಗೆ ಪ್ರಸ್ತುತ ಏನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಮಾಡ್ತಿರುವಂತಹ ಕೊಡುಗೆ, ಜೊತೆಗೆ ಏನು ಒತ್ತುವರಿ ತೆರವಿನಿಂದ ಆಗ್ತಿರುವಂತಹ ಸಮಸ್ಯೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹಿರೇಕೊಡಿಗೆಯ ನಿರ್ದೇಶಕರು ಹಾಗೂ ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು ಹಾಗೂ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಶ್ರೀಯುತ ಅರುಣ್ ಶಿವಪುರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.